Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿಂದು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ವ್ಲಾಗ್ ಬಂದು 2-3 ಡೇಸ್ದು ಕಂಬೈನ್ ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗ ಪಾಪುಗೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು, ಪ್ರಾಣಿ ಪೆಟ್ ಸ್ಯಾಂಚುರಿ ಕರ್ಕೊಂಡು ಹೋಗಿದ್ವಿ. ಅದಕ್ಕಿಂತ ಮುಂಚೆ ಒಂದು 2-3 ಪ್ಲೇಸಸ್ಗೆ ನಾವು ಕರ್ಕೊಂಡು ಹೋಗಿದ್ವಿ ಪಾಪುನ. ಅವನಿಗೆ ಲೈಕ್ ರಜಾ ಇತ್ತು, ಅಂದರೆ ಅರ್ಜುನಿಗೆ ರಜಾ ಇತ್ತು. ಸೊ ಹಾಗಾಗಿ ಅವನಿಗೂ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡ್ಸೋಣ ಅಂತ ಕರ್ಕೊಂಡು ಹೋಗಿದ್ವಿ. ಸೊ ಅದರಲ್ಲಿ ಫಸ್ಟ್ನೇದು ಬಂದ್ಬಿಟ್ಟು ಈಶಾ ಫೌಂಡೇಶನ್, ಸದ್ಗುರು ಅವ್ರದ್ದು, ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಫಸ್ಟ್ ಡೇ ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ನಾನು, ಪಾಪು, ಅರ್ಜುನ್, ನಮ್ಮತ್ತೆ ಮತ್ತು ನಮ್ಮ ಮಾವ ಎಲ್ಲರೂ ಹೋಗಿದ್ವಿ. ಯಾಕಂದರೆ ನಮ್ಮ ಅತ್ತೆಗೂ ನೋಡಬೇಕು, ಶಿವಂದ್ ಇದನ್ನ ನೋಡಬೇಕು, ಸ್ಟ್ಯಾಚು ನೋಡಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ನಾವು ಪ್ಲ್ಯಾನ್ ಮಾಡಿದಾಗ ಎಲ್ಲರೂ like it was a last minute plan. So ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು. ಬಟ್ ಫಸ್ಟ್ ಪ್ಲೇಸ್ ಅಲ್ಲಿ ಹೋಗಿದ್ವಿ. ಅಲ್ಲೇನೇನಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನಾವು ಹೋಗೋದು ಈವ್ನಿಂಗ್ ಆಗಿತ್ತು. ನಮಗೆ ಗೊತ್ತಿತ್ತು 7 ಓ ಕ್ಲಾಕಿಂದ ಈ ಶೋ, ಲೈಟಿಂಗ್ ಶೋ ಶುರು ಆಗುತ್ತೆ ಅಂತ. ಬಟ್ ನಾವು ಸ್ವಲ್ಪ ಮುಂಚೆನೆ ಹೋಗಿದ್ವಿ, ಅಂದರೆ 6:30, 6:45 ಹೋದ್ವಿ ಅನ್ಸುತ್ತೆ. ಸೊ ಹೋಗಿ ಸ್ವಲ್ಪ ಸೆಟಲ್ ಆಗಿ ಅಲ್ಲಿ ಕೂತ್ಕೊಂಡು ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಲೈಟಿಂಗ್ ಶೋ ಕೂಡ ಶುರು ಆಯಿತು. ಸೊ ಅದ್ರದ್ದು ಸ್ವಲ್ಪ ಗ್ಲಿಮ್ಸಸ್ನ ತಗೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಬನ್ನಿ.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were
so ನೀವು ನೋಡ್ಬೋದು ಈ ಶೋ, ಇದು ತುಂಬಾ ಚೆನ್ನಾಗಿತ್ತು. ಅಂದ್ರೆ ನಾನು ಈ ವಿಡಿಯೋನ ಲೈಕ್ ತುಂಬಾ ಲೆಂದಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಆಗಿ ಇಟ್ಟಿದ್ದೀನಿ. ಬಟ್ ಆಕ್ಚುಲಿ ಇದನ್ನ ತುಂಬಾ ಸ್ಲೋ ಆಗಿ ಅದನ್ನ ಎಕ್ಸ್ಪ್ಲೇನ್ ಮಾಡಿಕೊಂಡು ಲೈಟಿಂಗ್ಸ್ನ ಹಾಕಿದಾಗ ತುಂಬಾ ಮೆಡಿಟೇಟಿವ್ ಫೀಲ್ ಆಗುತ್ತೆ. ಅಂದ್ರೆ ನೀವು ಮೆಡಿಟೇಷನ್ ಮಾಡ್ಬೇಕಾದ್ರೆ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಲ್ಲ ನಮ್ಮ ಮೈಂಡು, ಲೈಕ್ ಲಿಟ್ರಲಿ ಹಾಗೆ ಫೀಲ್ ಆಗುತ್ತೆ. ಈವನ್ ಸದ್ಗುರು ಅವ್ರ ವಾಯ್ಸು ಕೂಡ, ಅವರು ಲೈಕ್ ಸ್ಟೋರಿ ಹೇಳ್ತಾ ಏನೇನು ಇದು ಶಿವಂದ್ ಏನೇನು ಅವತಾರ, ಏನಕ್ಕೆ ಆ ಥರ ಇದೆ ಅನ್ನೋ ಥರ ಎಲ್ಲ ಸ್ಟೋರಿ ಎಕ್ಸ್ಪ್ಲೇನ್ ಮಾಡ್ತಾ ನಮಗೆ ಅದೇ ಟೈಮ್ಗೆ ಇದು ಲೈಟಿಂಗ್ಸ್ದು ಕೂಡ ತೋರಿಸ್ತಾರೆ.
ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆಲ್ಲ ಗೊತ್ತಿರ್ಬೋದು, ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರದ ಹತ್ರ, ಅಲ್ಲಿಂದ ಒಂಚೂರು ಮುಂದೆ ಹೋಗಬೇಕು, ಅಲ್ಲಿ ಬರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಹೋಗಿದ್ದು. ನಾನು ಜಸ್ಟ್ ಫೋಟೋಸ್ ನೋಡಿದ್ದೆ, ವಿಡಿಯೋಸ್ ನೋಡಿದ್ದೆ, ಯಾವತ್ತೂ ಹೋಗೋಕ್ಕಾಗಿರ್ಲಿಲ್ಲ. ಬಟ್ ಈ ಸತಿ ಹೋದ್ವಿ, ಚೆನ್ನಾಗಿ ಅನ್ನಿಸ್ತು ಈ ಸತಿ ಹೋಗ್ಬಿಟ್ಟು. ಅಂದರೆ ನನಗಂತೂ ಇನ್ನೂ ಸ್ವಲ್ಪ ಬೇಗ ಹೋಗಬೇಕಿತ್ತು, ಅಟ್ಲೀಸ್ಟ್ ಒಂದು 5, 5:30ಗೆ ಹೋದರೆ ಇನ್ನೂ ಸ್ವಲ್ಪ ಬೆಳಕಿರ್ತಿತ್ತು. ಸೊ ಅವಾಗ ಸುತ್ತಮುತ್ತ ನೋಡೋಕ್ಕೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ನಾವು ಹೋಗೋಷ್ಟೊತ್ತಿಗೆ ಸ್ವಲ್ಪ ಕತ್ಲೆ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಹೋಗಿ ಎಲ್ಲ ನೋಡ್ಕೊಂಡೇ ಬಂದ್ವಿ. ಬಟ್ ಅಂದ್ರೂ ಬೆಳಕಿದ್ದಾಗ ನೋಡೋದೇ ಬೇರೆ ಅನ್ನೋ ಥರ ಅನ್ನಿಸ್ತು. ಸೊ ಆ ಶೋ ಎಲ್ಲ ಮುಗೀತು. ಅದು ಒಂದು half an hour to 40 minutes ಇತ್ತೇನೋ. ಆ ಶೋ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಅಲ್ಲಿ ಪೂಜೆ ಮಾಡಿ ಪ್ರಸಾದ ಎಲ್ಲ ಹಂಚ್ತಾರೆ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಅತ್ತೆಗೆ ಸ್ವಲ್ಪ ನೀ ಇಶ್ಯೂ ಇರೋದ್ರಿಂದ ಅವರಿಗೆ ನಡೆಯೋಕ್ಕಾಗಲ್ಲ. ಬಟ್ ಇದು ಆಕ್ಚುಲಿ ಎಂಟ್ರೆನ್ಸ್ ಇಂದ ದೇವಸ್ಥಾನ ಸ್ವಲ್ಪ ಲೆಂತ್ ಜಾಸ್ತಿ ಇದೆ ನಡೆಯೋಕ್ಕೆ. ಬಟ್ ಅವರು ಆಗತ್ತೆ, ನಾನು ಬರ್ತೀನಿ ಅಂದ್ರೆ ನಾನು ನೋಡ್ಬೇಕು ದೇವಸ್ಥಾನ ಅಂತ ಆಸೆ ಪಟ್ರು. ಸೊ ಈಗ ನಾವೆಲ್ಲರೂ ಅಲ್ಲಿಗೆ ಹೋಗ್ತಾ ಇದೀವಿ. ಅಂಡ್ ಒಳಗ್ ಬೇರೆ ಸ್ಲಿಪ್ಪರ್ ಹಾಕೊಳಗಿರಲ್ಲ, ಎಲ್ಲ ಕಲ್ಲು ಬೇರೆ. ಸೊ ಅದು ಕೂಡ ಲೈಕ್ ಸ್ವಲ್ಪ ವಯಸ್ಸಾದವರಿಗೆ ಇಶ್ಯೂ ಆಗುತ್ತೆ. ಬಟ್ ಪ್ಲೇಸ್ ಹೇಗಿದೆ ಅಂದ್ರೆ ಎಲ್ಲಾರ್ಗು ನಾವು ಪುಷ್ ಮಾಡ್ಕೊಬೇಕು ಅನ್ನೋ ಥರ ಅನ್ಸುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಅನ್ಸುತ್ತೆ, ಎಲ್ಲರಿಗೂ ಚೆನ್ನಾಗಿ ಅನ್ನಿಸ್ತು. ಸೊ ಈಗ ನಮ್ಗೆ ಪೂಜೆ ಎಲ್ಲ ಆಯ್ತು, ಲೇಟ್ ಕೂಡ ಆಯ್ತು. ಸೊ ನಾವಿನ್ನ ಮನೆಗೆ ಹೊರಟ್ವಿ. ಸೊ ಹೀಗಿತ್ತು ನಮ್ಮ ಈ ಒಂದು ದಿನ. ನನ್ನ ಮಗಂಗೂ ಎಂಜಾಯ್ ಮಾಡ್ದ, ನಾವು ಎಂಜಾಯ್ ಮಾಡಿದ್ವಿ, ಎಲ್ಲರಿಗೂ ತುಂಬಾ ಚೆನ್ನಾಗಿ ಅನ್ನಿಸ್ತು.
ಸೊ ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನಾವು ಕಬ್ಬನ್ ಪಾರ್ಕಿಗೆ ಹೋಗಿದ್ವಿ. ಅಂದರೆ ಮೇನ್ ರೀಸನ್ ನಾವು ಕಬ್ಬನ್ ಪಾರ್ಕಿಗೆ ಹೋಗಿದ್ದು ಒಂದು, ಇವನಿಗೆ ಆಟ ಆಡೋಕ್ಕೆ ಸ್ಪೇಸ್ ಇರುತ್ತೆ. ಇವನಿಗೂ ಸ್ವಲ್ಪ ಮನೇಲೇ ಇದ್ದರೆ, ಬ್ಯಾಂಗ್ಳೂರಲ್ಲಿ ಹೊರಗೆ ಜಾಸ್ತಿ ಹೋಗೋಕ್ಕಾಗಲ್ಲ, ಮನೇಲೇ ಇದ್ದರೆ ಬೋರ್ ಆದಂಗೆ ಆಗುತ್ತೆ, ಇಲ್ಲ ಆಟ ಆಡ್ಸೋಣ ಅನ್ನೋದು ಒಂದಾದರೆ, ಇನ್ನೊಂದು ಇಲ್ಲಿ ಟಾಯ್ ಟ್ರೈನ್ ಇದೆ ಅಂತ ಗೊತ್ತಿತ್ತು. ಸೊ ನಂಗೆ ಗೊತ್ತು ನನ್ನ ಮಗ ಎಂಜಾಯ್ ಮಾಡೇ ಮಾಡ್ತಾನೆ ಟಾಯ್ ಟ್ರೈನಲ್ಲಿ ಅಂತ ಇಲ್ಲಿಗೆ ಆ್ಯಕ್ಚುಲಿ ಕರ್ಕೊಬಂದಿದ್ದು. ಬಟ್ ನಾವು ಬಂದಿದ್ದ ದಿನನೋ ಅಥವಾ ಏನೋ ಗೊತ್ತಿಲ್ಲ, ಟಾಯ್ ಟ್ರೈನ್ ಇರಲಿಲ್ಲ ಅವತ್ತು, ಅಥವಾ ಯಾವಾಗಲೂ ಇರಲ್ವೋ ಅದು ಗೊತ್ತಿಲ್ಲ. ಅವತ್ತಂತೂ ಅವ್ರು ಹೇಳಿದ್ರು ಟಾಯ್ ಟ್ರೈನ್ ಇಲ್ಲ ಅಂತ. ಇದೆಲ್ಲ ಬಂದು ಸ್ವಲ್ಪ ಓಲ್ಡ್ ವಿಡಿಯೋಸ್, ಅಂದರೆ ಇದು ತುಂಬ ಲೈಕ್ ಡಿಸೆಂಬರ್ ಎಂಡ್, ಜಾನ್ವರಿ ಆ ಥರದ ವೀಡಿಯೋಸು. ಸೊ ಆಗ ಜನನೂ ಜಾಸ್ತಿ ಇದ್ರು ಅಂತಲೂ ಇರ್ಬೋದು, ಬಟ್ ಇರಲಿಲ್ಲ. ಸೊ ನಾವು ಏನು ಮಾಡಿದ್ವಿ ಅಂದರೆ, ಸ್ವಲ್ಪ ಹೋಗಿದ್ವಿ ಅಲ್ಲ, ಬೆಳಕಿದ್ದ ಇದ್ವಾಗ್ಲೇ ಇವನಿಗೆ ಈ ಥರ ಆಟ ಆಡೋಕ್ಕೆ ಅಂತ ಬಿಟ್ಟು ಇವನು ಚೆನ್ನಾಗಿ ಸ್ವಲ್ಪ ಓಡಾಡ್ಕೊಂಡು ಆಟ ಆಡಿದ್ರೆ ಅವನು ಟಯರ್ಡ್ ಆಗ್ತಾನೆ, ಮತ್ತು ಲೈಕ್ ಅವನ ಎನರ್ಜಿ ಕೂಡ ಸ್ಪೆಂಡ್ ಆಗಿ ರಾತ್ರಿ ಚೆನ್ನಾಗಿ ಮಲಗ್ತಾನೆ ಅನ್ನೋದು. ಆಮೇಲೆ ಸ್ವಲ್ಪ ಕತ್ಲೆ ಆದಮೇಲೆ ನಾವು ಅಂದ್ಕೊಂಡ್ವಿ ಇಲ್ಲೇ ಪಕ್ಕದಲ್ಲೇ ಅಕ್ವೇರಿಯಂ ಇದೆ, ನಮಗದು ಗೊತ್ತಿರಲಿಲ್ಲ. ಅಕ್ವೇರಿಯಂನ ತೋರಿಸ್ಕೊಂಡು ಲೈಟಿಂಗ್ಸ್ನ ತೋರಿಸ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವತ್ತಿನ ದಿನ ಏನೇನಾಗುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ, ಬನ್ನಿ. ಸೊ ಈಗ ನಾನು ಆಗಲೇ ಹೇಳ್ದಾಗೆ ಸ್ವಲ್ಪ ಕತ್ಲಾಯಿತು. ಕತ್ಲಾದಾಗ ಕಬ್ಬನ್ ಪಾರ್ಕ್ ಕ್ಲೋಸ್ ಕೂಡ ಮಾಡ್ತಾರೆ. ಅಂದರೆ 6:30ಗೆ ಕ್ಲೋಸ್ ಕಬ್ಬನ್ ಪಾರ್ಕು. ಸೊ ಅಲ್ಲಿ ಕ್ಲೋಸ್ ಆದಮೇಲೆ ನಾವು ಅಲ್ಲೇ ಪಕ್ಕದಲ್ಲಿರೋ ಅಕ್ವೇರಿಯಮಿಗೆ ಬಂದ್ವಿ. ನನಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ ಅಲ್ಲೇ ಅಕ್ವೇರಿಯಂ ಇದೆ ಅಂತ. ಬಟ್ ಆ್ಯಕ್ಚುಲಿ ಅಲ್ಲಿಗೆ ಬಂದಿದ್ದು ಒಳ್ಳೇದೇ ಆಯಿತು, because ನಾನು ಅನ್ಕೊತಾ ಇದ್ದೆ ಯಾವಾಗಲೂ ಪಾಪುಗೆ ಅಕ್ವೇರಿಯಂ ಕರ್ಕೊಂಡು ಹೋಗಬೇಕು ಅಂತ. ಅಂದರೆ ನಾನು ಮೈಸೂರಲ್ಲಿ ದೊಡ್ಡ ಅಕ್ವೇರಿಯಂ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗೋಣ ಅನ್ಕೊತಿದ್ದೆ. ಬಟ್ ಇಲ್ಲೂ ಕೂಡ ಹಾಗೇ ಇದೆ, ಚೆನ್ನಾಗಿದೆ ಅಕ್ವೇರಿಯಂ. ಆ್ಯಂಡ್ ಇವನು ಕೂಡ ಲೈಕ್ ಫಿಶಸ್ ಎಲ್ಲ ನೋಡ್ದ, ಎಂಜಾಯ್ ಮಾಡ್ದ, ಮಕ್ಕಳಿಗೆ ತೋರ್ಸೋಕ್ಕೆ ಚೆನ್ನಾಗಿತ್ತು. ಸೊ ಹಾಗಾಗಿ ಎನಿವೇಸ್ 6:30ಗೆ ಅಲ್ಲಿ ಕ್ಲೋಸ್ ಆಯಿತು. ಅಲ್ಲಿಂದ ನಾವು ನೆಕ್ಸ್ಟ್ ಅಕ್ವೇರಿಯಮ್ಗೆ ಬಂದು ಲೈಕ್ ಫಿಶಸ್ ಎಲ್ಲ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅರ್ಜುನ್ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತದೆ ನೋಡಿ.
ಅರ್ಜುನ್ ಟೀತ್ ನೋಡಿ.
ಸೊ ಇಲ್ಲಿ ಇನ್ನೊಂದು ಏನ್ ಇಷ್ಟ ಆಯ್ತು ಅಂದ್ರೆ, ಈ ತರ ಮಧ್ಯದ ವಾಕಿನ್ ಒಂದಷ್ಟು ಸ್ಪೇಸ್ ಇದೆ. ಇಲ್ಲಿ ಪೂರ್ತಿ ಒಂಥರ ಮೇಲೆ ಕೂಡ ಎಲ್ಲ ಫಿಶಸ್ ನೋಡ್ಬೋದು. ಅಂದ್ರೆ ಪೂರ್ತಿ ಸುತ್ತ ಏನ್ ಹೇಳ್ತಾರೆ, ಆ ಲೈಕ್ ಈ ಆರ್ಚ್ ತರ ಮಾಡಿ ಪೂರ್ತಿ ನಿಮಗೆ ಕಾಣಿಸ್ತಿರ್ಬೋದು, ಪೂರ್ತಿ ಫಿಶಸ್ ಬಿಟ್ಟಿದ್ದಾರೆ. ಈ ತರ ಎಕ್ಸ್ಪೀರಿಯನ್ಸ್ ನಂಗೆ ಬೇರೆ ಕಡೆ ಇದೆ ಅಂತ ಗೊತ್ತಿತ್ತು. ಮೇನ್ ಇದೇ ತೋರಿಸ್ಬೇಕಿತ್ತು ನನ್ನ ಮಗಂಗೆ. ಅಂದ್ರೆ ಲೈಕ್ ಅವ್ನು ಎಲ್ಲಿ ನೋಡಿದ್ರು ಫಿಶಸ್ ಕಾಣೋ ಥರ. ಸೊ ನಂಗದು ಇಲ್ಲೇ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ನಂಗೆ ಅದನ್ನ ನೋಡ್ಬಿಟ್ಟು ನಂಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದಿತ್ತು. ಮೇಲ್ ನೋಡಿದ್ರು ಫಿಶು, ಸೈಡಲ್ಲಿ ನೋಡಿದ್ರು ಫಿಶು. ಸೊ ನನ್ನ ಮಗ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದಿತ್ತು. ಸೊ ಅದು ಕೂಡ ನನಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಅಂದರೆ ಫಸ್ಟ್ ಕೆಳಗಡೆ ಇಲ್ಲಿ 2 ಫ್ಲೋರ್ಸ್ ಇದೆ, ಎಸ್ 2 ಫ್ಲೋರ್ಸ್ ಇದೆ. ಕೆಳಗಡೆದ್ರಲ್ಲಿ ಜಸ್ಟ್ ಓಕೆ ಓಕೆ ಇದೆ, ಅಂದರೆ ಜಸ್ಟ್ ಸಿಂಪಲ್ ಫಿಶಸ್ ಇಟ್ಟಿದ್ದಾರೆ. ಬಟ್ ಇದ್ರ ಥ್ರೂ ಹೋಗಾದ್ಮೇಲೆ ನೆಕ್ಸ್ಟ್ ಫ್ಲೋರ್ಗೆ ಹೋಗ್ಬೋದು. ಆ ನೆಕ್ಸ್ಟ್ ಫ್ಲೋರಲ್ಲಿ ಮಾತ್ರ ತುಂಬ ಚೆನ್ನಾಗಿಟ್ಟಿದ್ದಾರೆ. ಈವನ್ ಜೆಲ್ಲಿ ಫಿಶಿಂದ ಹಿಡಿದು ಎಲ್ಲ ಫಿಶಸ್ನು ಇಟ್ಟಿದ್ದಾರೆ. ಈವನ್ ಲೈಕ್ ಹೇಗೆ ಶುರು ಮಾಡ್ತಾರೆ ಅಂದರೆ ಸ್ಮಾಲ್ ಫಿಶಸ್ಸಿಂದ ಬಿಗ್ ಫಿಶಸ್ ಥರ. ತುಂಬ ಇದ್ರಲ್ಲಿ ನೋಡ್ಬೋದು ಎಷ್ಟು ಪುಟಾಣಿ ಪುಟಾಣಿ ಫಿಶ್ ಇದೆ. ಈ ಪುಟಾಣಿ ಫಿಶಿಂದ ಹಿಡಿದು ಲೈಕ್ ಅದೇ ರೋ ಅಲ್ಲಿ ದೊಡ್ಡ ಫಿಶ್ ತನಕನೂ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಲೈಕ್ ಅಂದರೆ ಇಷ್ಟು ಪುಟಾಣಿ ಫಿಶ್ ಎಲ್ಲ ನನ್ನ ಮಗನ ಏಜ್ ಅವ್ರಿಗೆ ಗೊತ್ತಾಗಲ್ಲ, ಬಟ್ ಸ್ವಲ್ಪ ದೊಡ್ಡ ಮಕ್ಳಿಗೆ ಬಂದರೆ ಚೆನ್ನಾಗಿ ಗೊತ್ತಾಗುತ್ತೆ. ಆಲ್ಸೋ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಇತ್ತು. ಯೂಶಲಿ ಎಲ್ಲ ಅಕ್ವೇರಿಯಮ್ಸಲ್ಲೂ ಇಟ್ಟಿರ್ತಾರೆ ಪಕ್ಕದಲ್ಲೇ ಇನ್ಫಾರ್ಮೇಶನ್ನು ಏನದು ಯಾವ ಥರ ಅಂತ. ಬಟ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಆ ಜೆಲ್ಲಿ ಫಿಶಿಂದ ಹಿಡಿದು ಆ ಎಲ್ಲ ಫಿಶ್ಗಳು, ಅಂಡರ್ ವಾಟರ್ ಫಿಶ್ ಎಲ್ಲ ತುಂಬ ಚೆನ್ನಾಗಿತ್ತು. ಲೈಕ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ.
ಪಾಯ್ಸನಸ್ ಅಂತಾರಲ್ಲ.
ಅದಕ್ಕೆ ಕೆಲವು ಮೇಲಿಂದ ಟಚ್ ಮಾಡಿ ಇನ್ ನಿನ್ ಮಗ ಅಂತ ಮೇಲಿಂದ ಬೆರಳಾಕಕ್ ಹೋಗ್ತಾರೆ.
ಏನ್ ಮಗನೇ, ಚೆನ್ನಾಗಿದ್ಯಾ?
ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ಎಲ್ಲ ಥರ ಫಿಶ್ ಕೂಡ ಇತ್ತು. ಸೊ ಇದು ಆಲ್ಮೋಸ್ಟ್ ಎಂಡಿಂಗು. ಇದಾದಮೇಲೆ ನೆಕ್ಸ್ಟ್ ನಮಗೆ ಲೈಕ್ ಕೆಳಗಡೆ ಸ್ಟಾರ್ ಫಿಶ್ ಆ ಥರದನ್ನ ತೋರಿಸ್ತಾರೆ. ಈಗ ನೀವು ನೋಡ್ಬೋದು ಅಲ್ಲಿ ಏನೇನಿದೆ ಅಂತ. ಸ್ಟಾರ್ ಫಿಶ್ ಇದೆ, ಜೆಲ್ಲಿ ಫಿಶ್ ಇದೆ, ಇನ್ನ ತುಂಬಾ ಈ ಥರ ಫಿಶಸ್ ಇದೆ. ಬಟ್ ಏನಂದ್ರೆ ಇದನ್ನ ಲೈಕ್ ಓಪನ್ ಇಟ್ಟಿದ್ದಾರೆ. ಆಕ್ಚುಲಿ ಕೈ ಹಾಕಿದ್ರೇನೆ ನಮಗೆ ಸಿಗುತ್ತೆ, ಆ ಥರ ಇಟ್ಟಿದ್ದಾರೆ. ಬಟ್ ಅವ್ರು ಹೇಳಿದ್ದಾರೆ ಕೈ ಹಾಕಬೇಡಿ, ಯಾಕಂದ್ರೆ ಕೆಲವುದು ಲೈಕ್ ಕಚ್ಚುತ್ತೆ, ಸ್ಟಿಂಗ್ ತುಂಬ. ಅದು ಒಂದೊಂದ್ಸತಿ ಇದ್ರಲ್ಲಿ ಹೊಡೆದ್ರೇನೆ ಆ ಪೇನ್ ಇರುತ್ತಂತೆ, ಕೆಲವು ಪಾಯ್ಸನಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಯಾರು ಕೈ ಹಾಕಬೇಡಿ, ತುಂಬಾ ಕೇರ್ಫುಲ್ ಆಗಿರಿ ಅಂತ ಹೇಳಿದ್ದಾರೆ. ಅಂದ್ರೂ ಬಂದವರೆಲ್ಲ ತೋರ್ಸಕ್ಕೆ ಅಂತ ಹಿಂಗ್ ಮೇಲಿಂದ ಇದ್ ಮಾಡ್ತಿದ್ರು. ಬಟ್ ಅದಾದ್ಮೇಲೆ aquarium end, like overall aquarium experience ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಅಕ್ವೇರಿಯಂ ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಹೊರಟ್ವಿ. ಸೊ ಮನೆಗೆ ಆನ್ the way ಹೋಗ್ತಾ ಲೈಟಿಂಗ್ಸ್ ಹಾಕಿದ್ರು. ನಿಮ್ಗೆ ಗೊತ್ತಿರ್ಬೋದು, ಬ್ಯಾಂಗ್ಳೂರಲ್ಲಿ ಈ ಕ್ರಿಸ್ಮಸ್ ನ್ಯೂ ಇಯರ್ ಟೈಮಲ್ಲೆಲ್ಲ ಫುಲ್ ಲೈಟಿಂಗ್ಸ್ ಹಾಕ್ತಾರೆ. ಈ ಚರ್ಚ್ ಸ್ಟ್ರೀಟು, MG road ಇದೆಲ್ಲ ಲೈಟಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಅರ್ಜುನ್ ಹೇಳ್ತಿದ್ರು ಲೈಟಿಂಗ್ಸ್ ಚೆನ್ನಾಗಿದೆ, ಪಾಪುಗೆ ತೋರ್ಸೋಣ ಅಂತ. ಸೊ ಕಬ್ಬನ್ ಪಾರ್ಕಿಂದ ವಾಪಸ್ ನಾವು ಮನೆಗೆ ಹೋಗ್ತಾ ಈ ರೂಟ್ ತೊಗೊಂಡ್ವಿ. ಸೊ ಪೂರ್ತಿ ಲೈಟಿಂಗ್ಸ್ ಕೂಡ ತೋರಿಸ್ದಂಗೆ ಆಗುತ್ತೆ, ನಾವು ಕೂಡ ನೋಡ್ದಂಗೆ ಆಗುತ್ತೆ ಅಂತ. Because ನಾನು ಕೂಡ ಯೂಶಲಿ ಈ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಟೈಮ್ ಅಂದರೆ ಈ ರೋಡ್ಸ್ನೇ ಅವಾಯ್ಡ್ ಮಾಡಿಬಿಡ್ತೀವಿ. ಯಾಕಂದರೆ ಎಷ್ಟು ಟ್ರಾಫಿಕ್ ಅಂದರೆ literally like bumper to bumper traffic ಇರುತ್ತೆ. ಕೆಲವು ಸತಿ ಮೂವ್ ಆಗೋಕ್ಕೂ ಕಷ್ಟ, ಅಷ್ಟು ಟ್ರಾಫಿಕ್ ಇರುತ್ತೆ. ಯಾಕಂದರೆ ಆಬ್ವಿಯಸ್ ಅಲ್ಲ, ಅರ್ಧಕ್ಕರ್ಧ ಜನ ಲೈಟಿಂಗ್ಸ್ ನೋಡೋಕ್ಕೆ ಬಂದಿರ್ತಾರೆ. ಆ್ಯಂಡ್ ಈ ಟೈಮ್ ಅಂದ್ರೇ ಹಾಗೆ ಶಾಪಿಂಗು ಅದು ಇದು ಒಟ್ಟಿನಲ್ಲಿ ಜನ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ನಾನು ಕೂಡ ಯೂಶ್ವಲಿ ಯಾವಾಗಲೂ ಅವಾಯ್ಡ್ ಮಾಡ್ತೀನಿ. ಬಟ್ ಈ ಸತಿ ಡಿಫ್ರೆಂಟಾಗಿ ಇತ್ತು. ಯಾಕಂದರೆ ನಾವು ಈ ಲೈಟಿಂಗ್ಸ್ ನೋಡಬೇಕು, ಪಾಪುಗೆ ತೋರಿಸ್ಬೇಕು ಅಂತಾನೆ ಬಂದ್ವಿ. ಸೊ ಇದು ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು.
ಇದು ಕೂಡ ಒಂದು ಪಾಪು ಆ ಲೈಟಿಂಗ್ಸ್ ಎಲ್ಲ ನೋಡಿ ಅವ್ನು ಎಂಜಾಯ್ ಮಾಡ್ದ. ಸೊ ನಾನು ಈ ವಿಡಿಯೋ ಜೊತೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ಯಾಕಂದರೆ ಜಸ್ಟ್ ಔಟಿಂಗ್ ವ್ಲಾಗೇ, ಬಟ್ 2 ಡೇಸ್ ಔಟಿಂಗ್ನ ನಾನು ಕಂಬೈನ್ ಮಾಡಿ ಈ ವ್ಲಾಗ್ ಥರ ಅಪ್ಲೋಡ್ ಮಾಡಿದ್ದೀನಿ. ಇದು ಎಸ್, ಈ ವ್ಲಾಗ್ ಅಪ್ಲೋಡ್ ತುಂಬ ಮುಂಚೆನೇ ಆಗಬೇಕಿತ್ತು, ಬಟ್ ವೀಡಿಯೋಸ್ ಸ್ವಲ್ಪ ಆಚೆ ಈಚೆ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.